Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸಾಕ್ಷಿ ಮನೆ ಹತ್ರ bhumi ಹಾಗೆ ಅವ್ರ ವಟಾರದವರು ಎಲ್ಲರೂ ಕೂಡ ಮನೆ ಹತ್ರ ಬಂದು ಕೂತ್ಕೊಂಡಿರ್ತಾರೆ. ಇಬ್ಬರಿಗೂ ಕೂಡ ಇದು ಮಾಡ್ತಾ ಇರ್ತಾರೆ. ಇವರು ತುಂಬಾ ಮೋಸ್ಕರು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಕೂಗಾಡ್ತಿರ್ತಾರೆ. ಅದನ್ನು ಕೇಳಿಸ್ಕೊಂಡ ಸಾಕ್ಷಿಗೆ ತುಂಬಾ ಕೋಪ ಬರ್ತಿರುತ್ತೆ. ಆದರೂ ಕೂಡ ಹೊರಗಡೆ ಬರ್ದಂಗೆ ಏನು ಮಾಡೋದು ಇವಳಿಗೆ ಈ ಥರ ಮಾಡ್ತಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಯೋಚನೆ ಮಾಡಿಕೊಂಡು ಒಳಗಡೆನೇ ಕೂತಿರ್ತಾಳೆ. ಆದರೂ ಕೂಡ bhumi ಹಾಗೆ ಅವ್ರ ಜೊತೆಲಿರೋರು ಎಲ್ಲರೂ ಕೂಡ ತುಂಬಾ ಜೋರಾಗಿ ಅಪ್ಪ ಮಗಳು ಇಬ್ಬರಿಗೂ ಕೂಡ ಕೂಗ್ತಾ ಇರ್ತಾರೆ. ಮತ್ತು ಭೂಮಿನ ಏನಾದರೂ ಮಾಡಿ ಇಲ್ಲಿಂದ ಓಡಿಸ್ಬೇಕು ಅಂತ ಹೇಳಿ ಸಾಕ್ಷಿ ಒಂದು ಪ್ಲ್ಯಾನ್ ಮಾಡಿಕೊಂಡು ಅಲ್ಲಿದ್ದ ಗನ್ ತಗೊಂಡು ಹೊರಗಡೆ ಬರ್ತಾಳೆ. ಬಂದ್ಬಿಟ್ಟು ಏನು ಮಾಡೋದು ಇವಾಗ, ಏನೇ ಇಷ್ಟೊಂದು ಕೂಗಾಡ್ತಾ ಇದೀಯಾ? ಹೌದು ಕಣೆ, ನಾನೇ ನಾನು ನಮ್ಮಪ್ಪ ಇಬ್ಬರೂ ಸೇರ್ಕೊಂಡೆ ನಿಮ್ಮ ಒಟಾರನೆಲ್ಲ ಖಾಲಿ ಮಾಡಿಸಿರೋದು. ಆ ಮನೆಯನ್ನೆಲ್ಲ ಕೆಡಬಿಟ್ಟು ಅವರು ಅಡ್ಡ ಬಂದರೆ ಅವರನ್ನು ಎಲ್ಲ ಸಾಯಿಸ್ಬಿಟ್ಟು ಅದ್ರ ಮೇಲೆ ನಾವು ಅಪಾರ್ಟ್ಮೆಂಟ್ ಕಟ್ತೀವಿ, ಏನೇ ಮಾಡ್ತೀಯ ಇವಾಗ ಅಂತ ಹೇಳ್ಬಿಟ್ಟು ಈ ಕಡೆ ಸಾಕ್ಷಿ ತುಂಬಾ ಜೋರು ಮಾಡ್ತಾಳೆ ಭೂಮಿಗೆ. ಜೋರು ಮಾಡಿದಾದಮೇಲೆ bhumi ಹತ್ರ ಗನ್ ತೋರಿಸ್ಬಿಟ್ಟು ನೀನು ನಾ ಇವಾಗಲೇ ಸುಟ್ಟಾಕ್ತೀನಿ ಕಣೆ, ಏನೇ ಮಾಡ್ಕೊತೀಯ ಅಂತ ಹೇಳಿ ಸಾಕ್ಷಿ ಗನ್ನ ತೋರಿಸ್ಬಿಟ್ಟು ಭೂಮಿಗೆ ಹಿಡಿತಾಳೆ. ಆಗ bhumi ಇದ್ದಳು, ಏಯ್ ನೀನು ಒಂದು ಹೆಣ್ಣೇನೆ, ಈ ಥರ ದೌರ್ಜನ್ಯ ಮಾಡೋರ್ನೆಲ್ಲ ಹೆಣ್ಣು ಅನ್ನಲ್ಲ, ನೀನು ನಿಮ್ಮಪ್ಪ ಸೇರಿಕೊಂಡು ಏನೆಲ್ಲ ಈ ಕ ಮಾಡಿದ್ದೀರ ಈ ವಟಾರದವ್ರಿಗೆ ಅಂತ ನೆನಪಿದೆಯಾ, ಮತ್ತು ನಿಮ್ಮದೇ ಜೋರಾಗಿದೆ ಅಂತ ಹೇಳಿಬಿಟ್ಟು ಈ ಕಡೆ bhumi ತುಂಬಾ ಜೋರು ಮಾಡ್ತಾಳೆ. ಮಾಡಿದಾದ್ಮೇಲೆ ಮಾಡೇ ಶೂಟ್ ಮಾಡೇ ನೋಡೇ ಬಿಡ್ತೀನಿ, ಏನು ಮಾಡ್ತೀಯಾ ಅಂತ ಗೊತ್ತಾಗುತ್ತೆ ಇವಾಗ ಅಂತ ಹೇಳಿ bhumi ಹಠ ಮಾಡಿ ನಿಂತ್ಕೊತಾಳೆ. ಈ ಕಡೆ ಅಶ್ವಿನಿ bhumi ಸ್ವೆಟರ್ನ ತಗೊಂಡು ಸುಟ್ಟಾಕಬೇಕು ಅಂತ ಹೇಳಿ ನಿಂತ್ಕೊಂಡಿರ್ತಾಳೆ. ಆದರೆ bhumi, ನಾನು ನಮ್ಮ ಸಾಹೇಬ್ರಿಗೆ ಕೊಟ್ಟ ಮಾತು ತಪ್ಪಾಗುತ್ತೆ, ಎದ್ರುಕೊಂಡು ಹೋದಾಗುತ್ತೆ, ಏನಾದರೂ ಆಗಲಿ ನಾನು ಈ ಜಾಗನ ಬಿಟ್ಟು ಹೋಗಬಾರ್ದು, ಸಾಹೇಬ್ರಿಗೆ ಮಾತು ಕೊಟ್ಟಿರೋದನ್ನ ಉಳಿಸ್ಕೊಳ್ಳೇಬೇಕು ಅಂತ ಹೇಳಿ ಮನಸ್ಸಲ್ಲಿ ಅಂದ್ಕೊಂಡು ಅಲ್ಲೇ ನಿಂತ್ಕೊತಾಳೆ. ಆದರೂ ಕೂಡ ಈ ಕಡೆ ಸಾಕ್ಷಿ ಏನೇ ಮಾಡಿದ್ರು ಗನ್ ತೋರಿಸಿದ್ರು ಇವಳು ಹೋಗ್ತಾನೆ ಇಲ್ವಲ್ಲ ಅಂತ ಹೇಳಿಬಿಟ್ಟು ಶೂಟ್ ಮಾಡೇ ಬಿಡ್ತಾಳೆ ಭೂಮಿಗೆ. ಶೂಟ್ ಮಾಡಿದ ತಕ್ಷಣವೇ bhumi ಅಲ್ಲೇ ತಲೆ ತಿರುಗಿ ಬಿದ್ದೋಗ್ತಾಳೆ. ಹಾಗೆ ಎಲ್ಲರೂ ಕೂಡ ಕೂಗ್ತಾರೆ. ಈ ಕಡೆ ಸಾಕ್ಷಿ ಪಿ ಎ ಇದ್ದವರು ಸಾಕ್ಷಿನ ಒಳಗಡೆ ಕಳಿಸ್ತಾರೆ, ಗನ್ನ ಕಿತ್ಕೊಂಡು ಹೋಗಿ ಮೇಡಮ್ ನೀವು ಒಳಗಡೆ ಹೋಗಿ ಅಂತ ಹೇಳಿ. ಪಾಪ ಭೂಮಿಗೆ ಶೂಟ್ ಮಾಡಿದ ತಕ್ಷಣವೇ ಬಿದ್ದೋದ್ಮೇಲೆ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಲ್ಲಿಗೆ ajith ಬಂದ್ಬಿಟ್ಟು, bhumi ನನ್ನಿಂದನೇ ತಾನೇ ಇಷ್ಟೆಲ್ಲ ಆಗಿದ್ದು, ಅದು ಗಂಡ ಹೆಂಡತಿ ಅನ್ನೋ ಒಂದು ಪದಕ್ಕೆ ಇಷ್ಟೆಲ್ಲ ಮಾಡಿದೀಯ ನೀನು, ನೀನು ಒಂದು ವರ್ಷಕ್ಕೆ ಮದುವೆ ಆಗಿರೋದು ನಿಜ, ಆದರೆ ನೀನು ಎಲ್ಲರ ಜೊತೆ ತುಂಬಾ ಚೆನ್ನಾಗೆ ಯಾವುದೇ ರೀತಿ ಗೊತ್ತಾಗದಿರೋ ಥರ ಇದೆ, ಆದರೆ ನಾನು ಆ ರೀತಿ ಇರಲಿಲ್ಲ bhumi, ನೀನು ತುಂಬಾ ಒಳ್ಳೆಯವಳು, ಯಾವಾಗಲೂ ನಿನ್ನ ಜೊತೆಯಾಗೇ ಇರ್ತೀನಿ, ಸಾಯೋ ತನಕ ಇಬ್ಬರೂ ಕೂಡ ಗಂಡ ಹೆಂಡತಿಯಾಗೇ ಇರೋಣ ಅಂತ ಹೇಳಿ ಈ ಕಡೆ ಭೂಮಿನ ನೋಡಿಕೊಂಡು ajith ತುಂಬಾ ಅಳ್ತಾ ಇರ್ತಾನೆ. bhumi ಪಾಪ ಹಾಗೆ ಪ್ರಜ್ಞೆ ತಪ್ಪಿ ಬಿದ್ದೋಗಿರ್ತಾಳೆ, ಏನು ಕೂಡ ಅವಳಿಗೆ ನೆನಪೇ ಇರೋದಿಲ್ಲ. ajith ಇದ್ದವನು, bhumi ಇವತ್ತು ಹೇಳ್ತಾ ಇದ್ದೀನಿ ಕೇಳು, ಯಾವಾಗಲೂ ನಾವು ಇಬ್ಬರು ಜೊತೆಯ ಜೊತೆಯಾಗಿ ಇರಬೇಕು. ನೀನು ನಾವು ಸುಮ್ಮನೆ ಒಂದು ವರ್ಷಕ್ಕೆ ಅಗ್ರಿಮೆಂಟಾಗಿ ಮದುವೆ ಆಗಿದ್ವಿ, ಆದರೆ ನೀನು ಯಾವತ್ತೂ ಕೂಡ ಆ ಥರ ನಡ್ಕೊಂಡೇ ಇಲ್ಲ, ಯಾರಿಗೂ ಕೂಡ ಅನುಮಾನ ಬರದೇ ಇರೋ ರೀತಿ ಇದ್ದೆ ನೀನು ಅಂತ ಹೇಳಿ ಈ ಕಡೆ ajith ಹೇಳ್ತಾನೆ. ಹಾಗೆ ಈ ಕಡೆ ಸಾಕ್ಷಿ ಮನೆಗೆ ಸಾಕ್ಷಿ ಶೂಟ್ ಮಾಡಿದ ಗನ್ನ ತೋರಿಸ್ಕೊಂಡು, ಇದೇ ರೀತಿ ಅಲ್ವಾ ನೀನು ಭೂಮಿಗೆ ಶೂಟ್ ಮಾಡಿದ್ದು ಅಂತ ಹೇಳಿ ಸಾಕ್ಷಿಗೆ ಹಣೆ ಮೇಲೆ ಗನ್ನ ಇಡ್ತಾನೆ. ಸಾಕ್ಷಿ ಈ ಕಡೆ ಫುಲ್ ಟೆನ್ಷನ್ ಆಗಿಬಿಟ್ಟು, ಏನಪ್ಪ ಇದು, ಇವನೇನಕ್ಕೆ ಬಂದ ಇಲ್ಲಿ ಅಂತ ಹೇಳಿ ಟೆನ್ಷನ್ ಆಗಿರ್ತಾಳೆ. ಆದರೆ ajith ಇದ್ದವನು, ಹೌದು ನೀನು ಇದೇ ರೀತಿ ಅಲ್ವಾ ಭೂಮಿನ ಶೂಟ್ ಮಾಡಿರೋದು, ನಿನ್ನನ್ನು ಕೂಡ ನಾನು ಇವತ್ತು ಅರೆಸ್ಟ್ ಮಾಡಿ ಕರ್ಕೊಂಡೋಗ್ತಾ ಇದ್ದೀನಿ, ಇದೇ ಗನ್ನಿಂದ ತಾನೇ ನೀನು ಭೂಮಿಗೆ ಶೂಟ್ ಮಾಡಿರೋದು ಅಂತ ಹೇಳಿ ajith ಹೇಳ್ತಾನೆ. ಹಾಗೆ ಲೇಡಿ ಪೊಲೀಸ್ ಕೂಡ ಈ ಕಡೆ ಎಳ್ಕೊಂಡು ಹೋಗ್ತಾರೆ ಸಾಕ್ಷಿನ. ಇನ್ನು ದೇವಸ್ಥಾನದಲ್ಲಿ bhumi ಎಚ್ಚರನೇ ಆಗಿರಲ್ಲ. ಆಗ ದೇವಸ್ಥಾನಕ್ಕೆ ajith ಬಂದ್ಬಿಟ್ಟು, ಅರ್ಚಕ್ರೆ ನನ್ನ bhumi ಎಚ್ಚರ ಆಗಬೇಕು ಅಂತಂದರೆ ಕೆಂಡದ ಮೇಲೆ ನಡೆದ್ರೆ ಎಚ್ಚರ ಆಗ್ತಾಳೆ ಅಲ್ವಾ ಅಂತ ಹೇಳಿ ಕೇಳಿದಾಗ ಈ ಕಡೆ ಸ್ವಾಮೀಜಿ ಇದ್ದವನು, ಹೌದಪ್ಪ ಭಕ್ತಿ ತುಂಬಾ ಇದ್ದರೆ, ನಿನ್ನ ಭಕ್ತಿ ತುಂಬ ಜಾಸ್ತಿ ಇದ್ದರೆ ದೇವ್ರಿಗೆ ತಟ್ಟೆ ತಟ್ಟುತ್ತೆ, ನೀನು ನಿನ್ನ ಭಕ್ತಿಯಿಂದ ಎಲ್ಲ ಮಾಡು, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಈ ಕಡೆ ಸ್ವಾಮೀಜಿ ಕೂಡ ಹೇಳ್ತಾನೆ. ಆಗ ajith ಇದ್ದವನು, ಹೌದು ಪುರೋಹಿತ್ರೆ, ಏನಾದರೂ ಮಾಡಿ ನಾನು ಭಕ್ತಿಯಿಂದಲೇ ನನ್ನ bhumi ಎಚ್ಚರ ಆಗಲಿ ಅಂತ ಹೇಳ್ಬಿಟ್ಟು ಕೆಂಡದ ಮೇಲೆ ನಡೀತೀನಿ, ಎಲ್ಲದು ಒಳ್ಳೇದಾಗಲಿ, ನನ್ನ bhumi ಬೇಗ ಆರೋಗ್ಯವಾಗಿ ಹುಷಾರಾಗಲಿ ಅಂತ ಹೇಳಿಬಿಟ್ಟು ಈ ಕಡೆ ajith ಪೂಜೆಗೆ ಸಿದ್ಧವಾಗ್ತಾನೆ. ಹಾಗೆ ಕೆಂಡದ ಮೇಲೆ ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ಕಡೆ ಶ್ರವಣಿದನು, ಏನು ಮಾಡ್ತಾಯಿದೀಯ ajith ನೀನು ಅಂತ ಹೇಳ್ಬಿಟ್ಟು ಅಲ್ಲೇ ajith ಜೊತೆಗೆ ಇರ್ತಾನೆ. ಇನ್ನು ಈ ಕಡೆ ಸಂಗೀತ ಹಾಗೆ ಅಶ್ವಿನಿ ಎಲ್ಲರೂ ಕೂಡ bhumi ಹತ್ರ ಇರ್ತಾರೆ. ಇವತ್ತಿನ ಸಂಚಿಕೆಯಲ್ಲಿ bhumi ಎಚ್ಚರ ಆಗ್ತಾಳಾ ಇಲ್ವಾ, ಮುಂದೆ ಏನಾಗುತ್ತೆ ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.